ಕೊಟ್ಟಿರುವ ಅಂಕಿಗಳಿಂದ ಐದಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯುವುದು. ಈ ಕೊಟ್ಟಂಥ ಅಂಕಿಗಳು ಯಾವ್ಯಾವು ಅಂತಂದರೆ 9, 4, 6, 1, 3. ಹೌದಾ? ಈ ಅಂಕಿಗಳನ್ನು ಬಳಸ್ಕೊಂಡು ಆಮೇಲೆ ಈ ಅಂಕಿಗಳನ್ನು ರಿಪೀಟಾಗಿ ಬರ್ಕೋಂಗಿಲ್ಲ, ಒಂದೇ ಸಾರಿ ಉಪಯೋಗಿಸ್ಬೇಕು. ಪ್ರತಿ ಅಂಕಿಗಳನ್ನು ಒಂದೇ ಅಂಕಿಯನ್ನು ಸೇಮಾಗಿ ಡಬಲ್ ಸಾರಿ ಬಳಸೋಂಗಿಲ್ಲ. ಈಗ ಮೊದಲಿಗೆ ಏನು ಮಾಡೋಣ, ನಾವು ಗರಿಷ್ಠ ಸಂಖ್ಯೆಯನ್ನು ಬರೆಯೋಣ. ಗರಿಷ್ಠ ಸಂಖ್ಯೆ ಹೇಗೆ ಬರೆಯೋದು ಅಂತಂದರೆ, ಈಗ ನೋಡ್ರಿ, ಗರಿಷ್ಠ ಸಂಖ್ಯೆ ಅಂದರೆ ಅತಿ ದೊಡ್ಡ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಮೊದಲ ಅಂಕಿ ಯಾವುದಾಗಿರ್ತೈತೆ ಅಂದ್ರೆ ದೊಡ್ಡ ಅಂಕಿನೇ ಆಗಿರ್ತೈತಿ. ಹೌದಾ? ಹಾಗಾದರೆ ಕೊಟ್ಟಂಥ ಈ ಅಂಕಿಗಳಲ್ಲಿ ಅತಿ ದೊಡ್ಡ ಅಂಕಿ ಯಾವುದು? 9. ಹೌದಾ? ಆಮೇಲೆ ಮೊದಲ ಅಂಕಿನೇ ದೊಡ್ಡದಿರಬೇಕು ಗರಿಷ್ಠ ಸಂಖ್ಯೆ ಬರೆಯುವಾಗ. ಹಾಗೆ 9ಕ್ಕಿಂತ ಸ್ವಲ್ಪ ಕಡಿಮೆ ಯಾವುದು? 6. 6. ಅದಕ್ಕಿಂತ ಸ್ವಲ್ಪ ಕಡಿಮೆ ಸಣ್ಣ ಸಂಖ್ಯೆ ಯಾವುದು ಅಂದರೆ 4. 4. ಅದಕ್ಕಿಂತ ಸಣ್ಣ ಸಂಖ್ಯೆ 3. ಕೊನೆಯದು ಅದು 3ಕ್ಕಿಂತ ಸಣ್ಣ ಸಂಖ್ಯೆ 1. ಅಂದರೆ ಈ ಕೊಟ್ಟಂಥ ಅಂಕಿಗಳನ್ನು ಪುನಃ ರಿಪೀಟ್ ಮಾಡ್ದಂಗೆ ಬರೆದಾಗ ಈಗ 96,431 ಗರಿಷ್ಠ ಸಂಖ್ಯೆ ಸಿಕ್ತು. ಬರೀರಿ ಈಗ 96,431 ಗರಿಷ್ಠ ಸಂಖ್ಯೆ. ಅರ್ಥ ಆಯ್ತಾ? ಇನ್ನು ಕನಿಷ್ಠ ಸಂಖ್ಯೆಯನ್ನು ಬರೆಯೋಣ. ಕನಿಷ್ಠ ಸಂಖ್ಯೆ ಯಾವುದ್ರಿ? ಸಂಖ್ಯೆಯನ್ನು ಬರ್ಕೊಡ್ರಿ. 9, 4, 6, 1, 3. ಇವುಗಳನ್ನು ಬಳಸ್ಕೊಂಡು ಕನಿಷ್ಠ ಸಂಖ್ಯೆ ಅಂದರೆ ಐದಂಕಿಯ ಅತಿ ಸಣ್ಣ ಸಂಖ್ಯೆ ಬರಿಬೇಕು. ಇವಾಗ ಅತಿ ಸಣ್ಣ ಸಂಖ್ಯೆ ಅಂದ್ರೇನು? ಮೊದಲಿಗೆ ಯಾವ ಸಂಖ್ಯೆ ಇರ್ತೈತೆ ಅಂದರೆ ಸಣ್ಣ ಸಂಖ್ಯೆ ಇರ್ತೈತಿ. ಆದ್ದರಿಂದ ನಾವೇನು ಮಾಡೋಣ ಈಗ, ಈ ಐದಂಕಿಯಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು? ಅಂಕಿ 1.
ಆಮೇಲೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು? 3. ಅದಕ್ಕಿಂತ ಸ್ವಲ್ಪ ದೊಡ್ಡದು 4. ಅದಕ್ಕಿಂತ ಸ್ವಲ್ಪ ದೊಡ್ಡದು 6. ಅದಕ್ಕಿಂತ ಸ್ವಲ್ಪ ದೊಡ್ಡದು 9. ಅಂದರೆ ಕನಿಷ್ಠ ಸಂಖ್ಯೆಯಲ್ಲಿ ಏನಾಗಿರ್ತೈತಿ? ಅತಿ ಚಿಕ್ಕ ಸಂಖ್ಯೆ ಮೊದಲಿಗೆ ಇರ್ತೈತಿ, ಅತಿ ದೊಡ್ಡ ಸಂಖ್ಯೆ ಕೊನೆಗೆ ಇರ್ತೈತಿ. ಗೊತ್ತಾಯ್ತಾ? ಹಾಗಾದರೆ ಕನಿಷ್ಠ ಸಂಖ್ಯೆಯನ್ನು ಬರೆದಾಗ ಏನಾಯಿತು? 13,469. ಗೊತ್ತಾಯ್ತಾ? ಅಂದರೆ ಈ ಕೊಟ್ಟಂಥ ಅಂಕಿಗಳನ್ನು ಬಳಸ್ಕೊಂಡು ನಾವೇನು ಮಾಡಿದ್ವಿ? ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡಿದ್ವಿ ಮತ್ತು ಕನಿಷ್ಠ ಸಂಖ್ಯೆಯನ್ನು ರಚನೆ ಮಾಡಿದ್ವಿ. ಧನ್ಯವಾದಗಳು.